Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100% ಗುಣಪಡಿಸಲಾಗುವುದು. ವಿವರಗಳಿಗೆ 9916731170ಗೆ ಸಂಪರ್ಕಿಸಬಹುದು.
ಮುಖಂಡರಿಗೆಲ್ಲ ನಮಸ್ಕಾರ. ಇವತ್ತು ನಮ್ಮ ಶಫೀಕ್ ಎಕ್ಸ್ ಕೌನ್ಸಿಲರ್ ದುಡ್ಡಿನ ಬಗ್ಗೆ ಮಾತನಾಡಿದ್ದಾರೆ ಮೊನ್ನೆ ಒಂದ್ಸಲ ಟಿವಿಯಲ್ಲಿ. ಅವ್ರು ತಗೊಂಡಿದ್ದಾರೋ ತಗೊಂಡು ಅವರ ex MLA Krishnareddy ಅವರೇ ಮಾತನಾಡಿದ್ದಾರೆ. ಅವ್ರಿಗೆ ಗೊತ್ತು, ಎಲ್ಲ ಚಿಂತಾಮಣಿಗೆ ಗೊತ್ತು. ಅವ್ರ ಹತ್ರ ಯಾರು ನಮ್ಮ ಮೈನಾರಿಟೀಸು ಯಾರು ಹೋಗಿ ಅವನು ಕರೀಲಿಲ್ಲ. ಅವರೇ ಅವ್ರ ದುಡ್ಡುಕೋಸ್ಕರ ಬಂದು ನಮ್ಮ ಹತ್ರ ಬೇಡ್ಕೊಂಡಿದ್ದು. ಆವಾಗ ನಮ್ಮ ಚೌಲ್ಟ್ರಿ ಇದೇ ಜಾಗದಲ್ಲೇ ಕೂತ್ಕೊಂಡು ಮಾತನಾಡಿ ಇದೇ ನಮ್ಮ ಮನೆಯಿಂದ ದುಡ್ಡು ತಗೊಂಡೋಗಿದ್ದು. ಇದು ಹೇಳ್ತಾ ಇರೋದು ಸುಧಾಕರ್ ರೆಡ್ಡಿ ಮೇಲೆ ಹೇಳ್ತೀರಾ? ಸುಧಾಕರ್ ರೆಡ್ಡಿಗೆ ಇದು ಗಮನ, ಅವ್ರ ಗಮನಕ್ಕೆ ಇಲ್ಲ. ಈ ಸಬ್ಜೆಕ್ಟಲ್ಲಿ ಅವ್ರು ಇಲ್ಲವೇ ಇಲ್ಲ. ಸುಧಾಕರ್ ರೆಡ್ಡಿ ಅವರು ಇಲ್ಲವೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ನಾವು ಮೈನಾರಿಟೀಸ್ ಲೀಡರ್ಸು, ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮುಖಂಡರು ಎಲ್ಲ ಸೇರಿ ನಾವು ಇದು ಮಾಡಿ ಕೊಟ್ಟಿರೋದು.
ದುಡ್ಡು ಅಂದರೆ ಸೇರ್ಸಲ್ಲ.
ಅದು ನಿಮ್ಮ ಹೃದಯದಲ್ಲಿ ನೆನೆಸ್ಕೊಳ್ಳಿ, ರಾತ್ರಿ ಮಲ್ಕೊಂಡಾಗ ಜ್ಞಾಪಕ ಮಾಡಿಕೊಳ್ಳಿ, ಎಷ್ಟು ತಗೊಂಡೋದ್ರಿ, ಏನು ಮಾಡಿದ್ರಿ ಅಂತ.
क्या कम है तो फिर देवकर को पकड़ना।
ಇದು ಎಷ್ಟು ದುಡ್ಡು ಅಂತ ನಿಮಗೆ ಎಷ್ಟು ಈಗ ಇಷ್ಟು ತನಕ ನಮ್ಮ ಪಾರ್ಟಿನಲ್ಲಿ ಬಂದು ಎಷ್ಟು ದುಡ್ಡು ತಗೊಂಡೋಗಿದ್ರೆ ನಿಮಗೆ ಗೊತ್ತು. ನಮ್ಮ ಹತ್ರ ಯಾರು ಬಂದು ನಿಮ್ಮನ್ನು ಕೇಳಲಿಲ್ಲ. ನಮ್ಮ ಮೈನಾರಿಟೀಸ್ ಲೀಡರ್ ಆಗಲಿ, ನಮ್ಮ ತಾಲೂಕು ಲೀಡರ್ ಯಾರು ಕೇಳಲಿಲ್ಲ. ನಿಮ್ಮ ಕಷ್ಟಕ್ಕೆ ನೀವು ಬಂದು ನೀವು ಈಸ್ಕೊಂಡೋಗಿ ನೀವು ಇದು ಮಾಡಿರೋದು. ಇದೆಲ್ಲ ಮಾಡ್ತಾ ಇರೋದು ನಿಮ್ಗೆ ಸರಿಯಿಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಇದು ಶೋಭೆ ತರಲ್ಲ. ನೀವು ಯಾವತ್ತಾಗಲಿ ರಾಜಕೀಯವಾಗಿ ನಮ್ಮ ಮೈನಾರಿಟೀಸ್ ಬಗ್ಗೆ, ಮೈನಾರಿಟೀಸ್ ಲೀಡರ್ಸ್ ಇಷ್ಟು ಜನ ನಾವಿದ್ದೀವಿ, ಎಲ್ಲರಿಗೂ ಗೊತ್ತು ನಿಮ್ಮ ಬಗ್ಗೆ, ನಮ್ಮ ತಾಲೂಕೆಲ್ಲ ಗೊತ್ತು ನೀವೇನು ಮಾಡ್ತಾ ಇದ್ದೀರಿ ಅಂತ.